ಶಾಸಕಿ ಎಂಪಿ ಲತಾ ಮನೆಗೆ ಕನ್ನ ಹಾಕಿದ್ದ ಖದೀಮರ ಬಂಧನ. ಮನೆ ಬಾಗಿಲು ಮುರಿದು ಚಿನ್ನಾಭರಣ ಕದ್ದಿದ್ದ ಕಳ್ಳರ ಬಂಧನ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ಶಾಸಕಿ ಲತಾ ಮಲ್ಲಿಕಾರ್ಜುನ ಕಾಶಿ ಸಂಗಮೇಶ್ವರ ಬಡಾವಣೆಯಲ್ಲಿರುವಂತಹ ಶಾಸಕಿ ಎಂಪಿ ಲತಾ ನಿವಾಸ. ಕಳೆದ ಜುಲೈ 17ರಂದು ಶಾಸಕಿ ಮನೆಯಲ್ಲಿ ನಡೆದಿತ್ತು ಕಳ್ಳತನ. ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ ದೋಚಿದ್ರು ಖತರ್ನಾಕ್ ಕಳ್ಳರು. 26 ವರ್ಷದ ಜೇಲು, 23 ವರ್ಷದ ರಾಕೇಶ್ ಪವಾರ್ ಬಂಧಿತ ಆರೋಪಿಗಳು. ಬಂಧಿತರಿಂದ 11.65 ಲಕ್ಷ ಮೌಲ್ಯದ ನಗದು, ಚಿನ್ನಾಭರಣ ವಶಕ್ಕೆ ಪಡ್ಕೊಳ್ಳಲಾಗಿದೆ. ಅಂತಾರಾಜ್ಯ ಕಳ್ಳರನ್ನ ಬಂಧಿಸಿದ್ದಾರೆ ಹರಪನಹಳ್ಳಿ ಪೊಲೀಸರು. ಕಳ್ಳತನ ಆಗಿದ್ದು ಕಳೆದ ಜುಲೈ 17ರಂದು. ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಪೊಲೀಸರು ನಡೆಸ್ತಾ ಇದ್ರು. ಇದೀಗ ಇಬ್ಬರನ್ನ ಬಂಧಿಸುವಲ್ಲಿ ಯಶಸ್ವಿ ಆಗಲಾಗಿದೆ.
ನಲ್ಲಿ ಕಾಶಿ ಸಂಗಮೇಶ್ವರ ಬಡಾವಣೆಯಲ್ಲಿದ್ದ ಹರಪನಹಳ್ಳಿ ಶಾಸಕರ ಕಚೇರಿಯಲ್ಲಿ ಒಂದು HPT ಆಗುತ್ತೆ. ಕಚೇರಿ ಕಳೆದ 3 ದಿನದಿಂದ ಬಂದಿರುತ್ತೆ, ಯಾರೂ ಇರಲ್ಲ ಅಲ್ಲಿ. ಆ ಸಂದರ್ಭದಲ್ಲಿ ಒಂದು HPT ಆಗಿರುತ್ತೆ. ಈ ಪ್ರಕರಣ ತುಂಬ ಗಂಭೀರವಾಗಿ ಪರಿಗಣಿಸಿ ಅದರ ಪತ್ತೆಗಾಗಿ 2 ವಿಶೇಷ ತಂಡಗಳನ್ನ ಮಾಡ್ತೀವಿ. ಆ ವಿಶೇಷ ತಂಡ ತುಂಬ ಎಫರ್ಟ್ ಹಾಕಿ CCTV ಆಧಾರದ ಮೇಲೆ ಮತ್ತು ಬೇಸ್ಡ್ ಆನ್ ಟೆಕ್ನಿಕಲ್ ಎವಿಡೆನ್ಸ್ ಇಬ್ಬರು ಆರೋಪಿನ ಸೆಕ್ಯೂರ್ ಮಾಡಿ ಸುಮಾರು 11,65,000 ವರ್ತ್ ಪ್ರಾಪರ್ಟಿನ ರಿಕವರಿ ಮಾಡಿದ್ದಾರೆ. ಈ ಆರೋಪಿಗಳಿಬ್ಬರು ಮಧ್ಯಪ್ರದೇಶ್ ರಾಜ್ಯದವರು. ತುಂಬ effort hockey they have gone to Madhya Pradesh state and they have collected lot of evidence and based on that we have secured 2 accused. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಬಹುಮಾನನೂ ಘೋಷಿಸ್ತಾ ಇದ್ದೀವಿ. ಇಲ್ಲ, ಬೇರೆ ರಾಜ್ಯದಲ್ಲಿ ಇರೋದ್ರ ಬಗ್ಗೆ ಏನೂ ಮಾಹಿತಿ ಇಲ್ಲ, ನಾವು ಚೆಕ್ ಮಾಡಿದ್ವಿ. ಹೌದೌದು, they have come from outside the state and they have done in ours. So ಆ ಬೇಸಿಸ್ ಮೇಲೆ they are ಅಂತಾರಾಜ್ಯ. ಬಟ್ ಅವ್ರ ಮೇಲೆ ಪ್ರೀವಿಯಸ್ ಕೇಸಸ್ ರಿಜಿಸ್ಟರ್ಡ್ ಆಗಿದೆಯಾ ಅನ್ನೋದಕ್ಕೆ ನಾವು ರೆಕಾರ್ಡ್ಸ್ ಚೆಕ್ ಮಾಡಿದ್ವಿ, ಎಲ್ಲೂ ಇಲ್ಲ. ಹೌದೌದು, ಒಂದೇ ಮನೆದು. ಇಬ್ಬರು, ಜಿಲ್ಯಾ ಅಂತ ಒಬ್ಬರು ಮತ್ತು ರಾಕೇಶ್ ಅಂತ ಒಬ್ಬರು. ಈ ಪ್ರಕರಣ ದಾಖಲಾಗಿರೋದು ಜುಲೈ ತಿಂಗಳಲ್ಲಿ. So based on lot of evidence we have traced this case. Similarly, we are tracing every case that is registered. We see to it that no case is undetected. ಮನೆಯಲ್ಲ, ಅದು ಕಚೇರಿ. ಅವ್ರಿಗೆ ಗೊತ್ತಿಲ್ಲ ಅದು ಶಾಸಕರ ಕಚೇರಿ ಅಂತ. ಇಲ್ಲ, ಅವರು ಆ್ಯಕ್ಚುಲಿ ಆ ಥರ ಯಾವತ್ತೂ ಅಲ್ಲಿ ಏನೂ ವ್ಯಾಲ್ಯೂಬಲ್ಸ್ ಇಡ್ತಾ ಇರಲಿಲ್ಲ. ಬಟ್ ಆವತ್ತು ತುರ್ತು ಸಂದರ್ಭ ಇತ್ತು ಅಂತ ಎಲ್ಲೋ ಫಂಕ್ಷನ್ಗೆ ಹೋಗ್ಬಿಟ್ಟು ಬಂದು ಅಲ್ಲಿ ವ್ಯಾಲ್ಯೂಬಲ್ಸ್ ಇರುತ್ತೆ, ಬೇರೆ ಕಡೆ ಎಲ್ಲೋ ಹೋಗ್ಬೇಕಾಗಿರುತ್ತೆ, ಅದಕ್ಕೆ ಅಂತ ಅಲ್ಲಿ ಬಿಚ್ಚಿಟ್ಬಿಟ್ಟು ಹೋಗಿರ್ತಾರೆ. ಆ ಸಂದರ್ಭದಲ್ಲಿ ಈ ಥರ ಆಗಿದೆ. ಜುಲೈ 17 ಹರಪನಹಳ್ಳಿ.